K T M Duke two fifty specially ನನಗೆ ತುಂಬಾ ಹತ್ತಿರವಾಗಿರೋ ಬೈಕು. ತೊಗೊಂಡಿರೋ Duke two hundred two fifty ಹೇಗೆ ಹತ್ತಿರ ಅಂದ್ರೆ, ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತು ಕೆ ಟಿ ಎಮ್ ಶೋರೂಮಲ್ಲಿ ಬಿ ಎಸ್ ಫೋರ್ ಗಾಡಿಗಳ ಸ್ಟಾಕ್ ಖಾಲಿಯಾಗಿ ಇನ್ನೇನು ಬಿ ಎಸ್ ಸಿಕ್ಸ್ ಗಾಡಿಗಳು ಲಾಂಚ್ ಆಗೋ ಟೈಮು. ನಾನು ಶಿವಮೊಗ್ಗ ಶೋರೂಮಿಗೆ ಹೋದಾಗ ಅಲ್ಲಿ ಇದ್ದಿದ್ದು ಒಂದೇ ಪೀಸು, ಅಂದರೆ ಬುಕ್ ಆಗದೆ ಇದ್ದಿದ್ದು ಒಂದೇ ಗಾಡಿ, ಅದು Duke two hundred B S four model. Duke two fifty ತಗೋಬೇಕಂತ ಹೋಗಿದ್ದೆ, ಬಟ್ ಬಜೆಟು ಡ್ಯೂಕ್ ಟೂ ಫಿಫ್ಟಿಗಿನ್ನ ಸ್ವಲ್ಪ ಕಮ್ಮಿನೇ ಇತ್ತು. ಮತ್ತು ವೇಟ್ ಮಾಡಿ ಬಿ ಎಸ್ ಸಿಕ್ಸ್ ಗಾಡಿನ ತಗೊಳ್ಳೋಣ ಅಂದರೆ ಮೀಟ್ರು ಮ್ಯಾಟ್ರು ಇರುತ್ತೋ ಇಲ್ವೋ ಅನ್ನೋದೇ ಕನ್ಫ್ಯೂಷನ್ ಇತ್ತು. ಸೊ ಅದಕ್ಕೋಸ್ಕರ ಜಾಸ್ತಿ ರಿಸ್ಕ್ ತಗೋರ್ಲಿಲ್ಲ, ಡ್ಯೂಕ್ ಟೂ ಹಂಡ್ರೆಡ್ನೇ ತೊಗೊಂಬಂದೆ. ಅದೇ ತಿಂಗಳು ಎಂಡು ಕೆ ಟಿ ಎಮ್ ಅವರು ಎಲ್ಲ ಬಿ ಎಸ್ ಸಿಕ್ಸ್ ಮಾಡೆಲ್ಸ್ನ ಲಾಂಚ್ ಮಾಡ್ತಾರೆ. ಆವಾಗ ಡ್ಯೂಕ್ ಟೂ ಫಿಫ್ಟಿ ಕೂಡ ಲಾಂಚ್ ಮಾಡ್ತಾರೆ. ಗಾಡೀಲಿ ಪವರಲ್ಲಿ ಏನು ಕಾಂಪ್ರಮೈಸ್ ಇದ್ದಿಲ್ಲ, ಬಟ್ ವೇಟ್ ಸ್ವಲ್ಪ ಜಾಸ್ತಿ ಆಗಿತ್ತು. ಒಬ್ಬ ಮಿಡಲ್ ಕ್ಲಾಸ್ ಸ್ಟೂಡೆಂಟ್ ಡ್ರೀಮ್ ಬೈಕ್ಗೆ ಇರೋ ಎಲ್ಲ ಕ್ವಾಲಿಟೀಸು ಆ ಬೈಕಲ್ಲಿತ್ತು. ಇನ್ಫ್ಯಾಕ್ಟ್ ಇನ್ನೂ ಜಾಸ್ತಿನೇ ಇತ್ತು ಅನ್ಸುತ್ತೆ. Safety, dual channel A B S, power twenty five newton meter torque, thirty B H P power, features road mode, super moto mode, digital screen. ಅದು ಬಿಟ್ಟರೆ ಲುಕ್ಸಲ್ಲಂತೂ ಎರಡು ಮಾತಿಲ್ಲ. ಡ್ಯೂಕ್ ಟೂ ಫಿಫ್ಟಿ ನನ್ನ ಫಸ್ಟ್ ಡ್ರೀಮ್ ಬೈಕ್. ನಾನಂತೂ ತಗೊಳಕ್ಕಾಗಲಿಲ್ಲ, ಬಟ್ ನೀವು ಆ ತಪ್ಪು ಮಾಡಕ್ಕೆ ಹೋಗ್ಬೇಡಿ. ಇವಾಗಿರೋದು ಟ್ವೆಂಟಿ ಟ್ವೆಂಟಿ ಫೋರು. ನಾನು ನನ್ನ ಸೆಕೆಂಡ್ ಡ್ರೀಮ್ ಬೈಕ್ನ ತಗೋಬೇಕಂತ ಅಂದ್ಕೊಂಡಿದ್ದೀನಿ ಇದೇ ವರ್ಷ. ಎಲ್ಲ ಅಂದ್ಕೊಂಡಂಗೆ ಆದರೆ.